8ನೇ ತರಗತಿ ವಿದ್ಯಾರ್ಥಿಗಳಿಗೆ ಏಜು ಆಲ್ರೌಂಡರ್ ಚಾನಲ್ಗೆ ಸ್ವಾಗತ. ಈಗ ನಿಮ್ಮ 8ನೆಯ ಪಾಠ ಎಮ್ಮ ಮನೆಯಂಗಳದಿ, ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸವನ್ನು ನೋಡೋಣ. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ನೋಡಿ, ಇದನ್ನು ಶ್ರೀನಿಧಿ DS ಅನ್ನೋರು ಬರೆದಿದ್ದಾರೆ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಕಿನ್ನಿಗೋಳಿಯಲ್ಲಿ 1983ರಲ್ಲಿ ಜನಿಸಿದರು. ನೋಡಿ, ಕೃತಿಕಾರರ ಪರಿಚಯದಲ್ಲಿ ಮೊದಲಿಗೆ ಜನನ ಮತ್ತು ಕಾಲದ ಬಗ್ಗೆ ನಾವು ಹೇಳ್ತೀವಿ. ಇವರು ಹೂವು ಹೆಕ್ಕುವ ಸಮಯ, ತೂಗುಮಂಚದಲ್ಲಿ ಕೂತು ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇನ್ನು ಕೃತಿಗಳನ್ನು ಯಾವ ಬರೆದಿದ್ದಾರೆ ಅಂದರೆ ಹೂವು ಹೆಕ್ಕುವ ಸಮಯ ಮತ್ತು ತೂಗುಮಂಚದಲ್ಲಿ ಕೂತು. ಈ ಲಲಿತ ಪ್ರಬಂಧವನ್ನು ಇವರ ತೂಗುಮಂಚದಲ್ಲಿ ಕೂತು ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈಗ ನಮಗೆ ಕೊಟ್ಟಿರುವಂತಹ ಈ ಪಾಠ ಒಂದು ಲಲಿತ ಪ್ರಬಂಧ ಆಗಿದೆ. ಇದನ್ನು ತೂಗುಮಂಚದಲ್ಲಿ ಕೂತು ಅನ್ನುವಂಥ ಪ್ರಬಂಧ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಪದಗಳ ಅರ್ಥ ನಿಮ್ಮ ಪುಸ್ತಕದಲ್ಲಿದೆ. ಈಗ ನೇರವಾಗಿ ನಾವು ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನೋಡಿ, ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೋತ್ತರಗಳು. ಲೇಖಕರು ಬಾಲ್ಯದಲ್ಲಿ ಯಾವ ಯಾವ ಆಟಗಳನ್ನು ಅಂಗಳದಲ್ಲಿ ಆಡುತ್ತಿದ್ದರು? ಲೇಖಕರು ಬಾಲ್ಯದಲ್ಲಿ ಕಣ್ಣಾಮುಚ್ಚಾಲೆ, ಕಂಬಾಟ, ಐಸ್ ಸ್ಪೈಸ್, ಕೂತು ಆಡುವ ಆಟ, ನಿಂತಾಟ ಮುಂತಾದ ಆಟಗಳನ್ನು ಆಡುತ್ತಿದ್ದರು. ಅಜ್ಜಿ ಬೈದಾಗ ಹುಡುಗರು ಖುಷಿಯಾಗುತ್ತಿದ್ದು ಏಕೆ? ಎರಡನೇ ಪ್ರಶ್ನೆ. ಮಕ್ಕಳ ಕುಣಿತಕ್ಕೆ ಕಂಗಾಲಾಗುವ ಅಜ್ಜಿ ಕಷ್ಟಪಟ್ಟು ಸಗಣಿ ಸಾರಿಸಿದ ನೆಲವೆಲ್ಲ ಕಿತ್ತು ಹೋಯಿತು ಎಂದು ಬೈದಾಗ ಮಕ್ಕಳಿಗೆ ಪರಮಾನಂದವಾಗುತ್ತಿತ್ತು. ನೋಡಿ, ಅಜ್ಜಿ ಕಷ್ಟಪಟ್ಟು ಸಗಣಿಯಿಂದ ನೆಲವನ್ನು ಸಾರಿಸ್ತಾ ಇದ್ಲು. ಈ ಮಕ್ಕಳ ಕುಣಿತಕ್ಕೆ ಆ ನೆಲ ಎಲ್ಲ ಕಿತ್ತು ಹೋಗ್ತಾ ಇತ್ತು. ಆವಾಗ ಬೈದಾಗ ಮಕ್ಕಳಿಗೆ ಪರಮಾನಂದವಾಗುತ್ತಿತ್ತು, ಖುಷಿ ಆಗ್ತಿತ್ತು ಅಂತ. ಇನ್ನು ಮಳೆ ಬರುವಾಗ ಹಳ್ಳಿಯವರು ಏನು ಮಾಡುತ್ತಾರೆ? ಮಳೆ ಬರುವಾಗ ಹಿತ್ತಲಿನ ಬಚ್ಚಲ ಮನೆಯ ಸುತ್ತ ಕುಳಿತುಕೊಂಡು ಮಳೆ ಸದ್ದು ಕೇಳುತ್ತಾ ಹಲಸಿನ ಬೀಜವನ್ನು, ಗೇರು ಬೀಜವನ್ನು ಸುಟ್ಟು ತಿನ್ನುತ್ತಾರೆ. ನೋಡಿ, ಹಲಸಿನ ಬೀಜ ಮತ್ತು ಗೇರು ಬೀಜವನ್ನು ಸುಟ್ಟು ತಿಂತಾರೆ ಅಂತ. ಇನ್ನು ಮಳೆಗಾಲದಲ್ಲಿ ಅಂಗಳದಲ್ಲಿ ಯಾವ ಯಾವ ಗಿಡಗಳು ಮೊಳೆಯುತ್ತವೆ? ನಾಗದಾಳಿ ಗಿಡ, ಡೇರೆ ಹೂವಿನ ಗಿಡ, ಟೊಮೆಟೊ ಗಿಡ, ಭತ್ತದ ಸಸಿ, ದಾಸವಾಳದ ಗಿಡ ಇತ್ಯಾದಿ. ಇವೆಲ್ಲ ಮಳೆಗಾಲದಲ್ಲಿ ಮೊಳೆಯುತ್ತವೆ ಅಂತ. ತುಳಸಿ ಕಟ್ಟೆಯನ್ನು ಅಲಂಕರಿಸುವುದು ಯಾವ ಸಂದರ್ಭಗಳಲ್ಲಿ? ತುಳಸಿ ಕಟ್ಟೆಯನ್ನು ದೀಪಾವಳಿ, ತುಳಸಿ ಪೂಜೆ, ಉತ್ಥಾನ ದ್ವಾದಶಿ ಮುಂತಾದ ಸಂದರ್ಭದಲ್ಲಿ ಈ ತುಳಸಿ ಕಟ್ಟೆಯನ್ನು ಅಲಂಕರಿಸುತ್ತಾರೆ ಅಂತ. ಜಗದ ನಿಯಮ ಯಾವುದು? ಬದಲಾವಣೆಯೇ ಜಗದ ನಿಯಮ ಅಂತ. ಇಲ್ಲಿಗೆ ಒಂದು ವಾಕ್ಯದ ಪ್ರಶ್ನೆಗಳು ಮುಗಿದವು. ಈಗ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ ಅನ್ನುವಂಥ ಪ್ರಶ್ನೆಗಳನ್ನು ನೋಡೋಣ. ಮನೆ ಮತ್ತು ಅಂಗಳಿಗಳಿಗೆ ಇರುವ ವ್ಯತ್ಯಾಸವೇನು?
ನೋಡಿ, ಮನೆ ಮತ್ತು ಅಂಗಳಕ್ಕೆ ಇರುವಂಥ ವ್ಯತ್ಯಾಸ ಏನು? ಕತ್ತಲಾಗುವುದು ಮನೆಯೊಳಕ್ಕಾಗದರೆ ಮೊದಲು ಬೆಳಕಾಗುವುದು ಅಂಗಳಕ್ಕೆ. ಅಂದರೆ ಅಂಗಳ ಅಂದರೆ ಹೊರಗಡೆ ಇರ್ತದೆ, ಮನೆ ಹೊರಗಡೆ. ಆದ ಕಾರಣ ಮೊದಲು ಬೆಳಕಾಗುವುದು ಅಂಗಳಕ್ಕೆ. ಹುಟ್ಟಿನ ಸಂಭ್ರಮಕ್ಕೆ ಒಳಮನೆ ಸಾಕ್ಷಿಯಾದರೆ ಸಾವಿನ ಸೂತಕಕ್ಕೆ ಅಂಗಳವೇ ಆಶ್ರಯ. ನೋಡಿ, ಮನೆಯ ಒಳಗೆ ಹುಟ್ಟುತ್ತಾರೆ, ಆದರೆ ಸತ್ತರೆ ಹೊರಗಡೆ ಕುಡಿಸ್ತಾರೆ, ನೀವು ನೋಡಿರಬೇಕು. ಅದಕ್ಕೆ ಸಾವಿನ ಸೂತಕಕ್ಕೆ ಅಂಗಳವೇ ಆಶ್ರಯ ಅಂತ ಹೇಳ್ತಾರೆ. ಒಳಗೆ ಯಾರೋ ಹೇಗೋ, ಆದರೆ ಬಯಲಂತ ಅಂಗಳಕ್ಕೆ ಎಲ್ಲರೂ ಸಮಾನರು. ನೋಡಿ, ಕೆಲವೊಬ್ರು ಒಳಗೆ, ಕೆಲವೊಬ್ಬರನ್ನ ಬಿಟ್ಕೊಳ್ಳೋದಿಲ್ಲ. ಹಿಂದಿನ ಕಾಲದಲ್ಲಿ ಅದು ಹಳ್ಳಿಯಲ್ಲಿ ಇತ್ತು. ಆದರೆ ಅಂಗಳದಲ್ಲಿ ಎಲ್ಲರೂ ಸಮಾನರೇ ಅಂತ. ಅಂಗಳ ಯಾರಿಗೂ ಭೇದ ಭಾವ ಮಾಡೋದಿಲ್ಲ. ಅಂಗಳಕ್ಕೆ ಯಾರೇ ಬಡವರಾಗಲಿ, ಬಲ್ಲಿದರಾಗಲಿ, ಯಾವುದೇ ಜಾತಿಯವರಾಗಲಿ, ಅಂಗಳಕ್ಕೆ ಎಲ್ಲರೂ ಸಮಾನರು ಅಂತ. ಆಳು ಅರಸನು ಜೊತೆಗೆ ನಿಂತು ಮಾತನಾಡಲು ಅಂಗಳದಲ್ಲಿ ಮಾತ್ರ ಸಾಧ್ಯ ಅಂತ ಲೇಖಕರು ಹೇಳ್ತಾರೆ. ಆಳು ಅರಸನು ಜೊತೆಯಲ್ಲಿ ನಿಂತು ಮಾತನಾಡಬಹುದು ಅಂತ ಅಂಗಳದಲ್ಲಿ. ಮನೆಯೇ ಮೊದಲ ಪಾಠಶಾಲೆ ಆದರೆ ಅಂಗಳವೇ ಮೊದಲ ಮೈದಾನ. ಅಂದರೆ ಅಂಗಳದಲ್ಲೇ ಮೊದಲು ಎಲ್ಲರೂ ಆಟವಾಡಿ ಬೆಳೆಯುವುದು ಅಂತ. ಈ ಅಂಶಗಳು ಮನೆ ಮತ್ತು ಅಂಗಳಗಳಿಗೆ ಇರುವ ವ್ಯತ್ಯಾಸಗಳಾಗಿವೆ. ಇನ್ನು ಅಂಗಳದಲ್ಲಿ ಮಕ್ಕಳು ಹೇಗೆ ನಲಿದಾಡುತ್ತಾರೆ? ನೋಡಿ, ಎರಡನೇ ಪ್ರಶ್ನೆ. ಬೇಸಿಗೆಯಲ್ಲಿ ಲೇಖಕರ ಅಜ್ಜನ ಮನೆಯು ಸಕಲ ಆಟಗಳಿಗೂ ಅಂಗಳವೇ ಹೆಡ್ ಆಫೀಸ್ ಆಗಿತ್ತು. ಅಂದರೆ ಅಂಗಳ ಅನ್ನೋದು ಒಂದು ಹೆಡ್ ಆಫೀಸ್ ಇದ್ದ ಹಾಗೆ ಅಂತ. ಕಣ್ಣಾಮುಚ್ಚಾಲೆಯಿಂದ ತೊಡಗಿ ಕಂಬಾಟದವರೆಗೂ ಅಂಗಳವೇ ಮಕ್ಕಳ ಆಡುಂಬೋಲ. ಮಕ್ಕಳ ಕೈಯ ನುಣುಪೆಲ್ಲ ಆ ಐಸ್ ಪೈಸ್ ಆಡುವ ಕಂಬಗಳಿಗೆ ಮೆತ್ತಿಕೊಂಡು ಕಂಬಗಳ ಒರಟೆಲ್ಲ ಮಕ್ಕಳ ಕೈಗಂಟಿಕೊಳ್ಳುವಷ್ಟು ಅಲ್ಲೇ ಆಟವಾಡುತ್ತಿದ್ದರು. ಅಂದರೆ ಕಂಬ ಹಿಡ್ಕೊಂಡು ಆಟ ಆಡ್ತಾ ಇದ್ರು ಅಂತ. ಒಂದು ಆಟ ಮುಗಿದ ಮೇಲೆ ಇನ್ನೊಂದು, ಕೂತು ಆಡುವ ಆಟ ಮುಗಿದರೆ ನಿಂತಾಟ, ಮತ್ತೆ ಕುಣಿದಾಟ. ಚಪ್ಪರದೇಣಿಯೇ ಸಿಂಹಾಸನ, ಸೆಗಣಿ ಸಾರಿಸಿದ ನೆಲವೇ ವೇದಿಕೆ, ಅಡಿಕೆಯ ದಬ್ಬಿಯೇ ಶಿವಧನಸ್ಸು, ವಜ್ರಾಯುಧ, ಶಿವಾಜಿಯ ಕತ್ತಿ. ನೋಡಿ, ಅಡಿಕೆಯ ದಬ್ಬೆ ಏನೇನಾಗ್ತಿತ್ತು? ಶಿವಧನಸ್ಸು, ವಜ್ರಾಯುಧ, ಶಿವಾಜಿಯ ಕತ್ತಿ, ಹೀಗೆಲ್ಲ ಆಗ್ತಾ ಇತ್ತು ಅಂತ. ಹೀಗೆ ಅಂಗಳದಲ್ಲಿ ಮಕ್ಕಳು ನಲಿದಾಡುತ್ತಿದ್ದರು ಅಂತ ಲೇಖಕರು ಹೇಳ್ತಾರೆ. ಇನ್ನು ಮೂರನೇ ಪ್ರಶ್ನೆ ನೋಡಿ, ಮಳೆಗಾಲ ಶುರುವಾಗುವ ಹೊತ್ತಿನಲ್ಲಿ ಅಂಗಳ ಹೇಗಿರುತ್ತದೆ ಅಂತ ಕೇಳಿದ್ದಾರೆ. ಮಳೆಗಾಲದ ಮೋಡಗಳು ದಟ್ಟೈಸಿಕೊಳ್ಳುವ ಮೊದಲು ಎಲ್ಲವನ್ನೂ ಕಳಚಿಕೊಂಡು ಆಗಸಕ್ಕೆ ನೇರ ಮುಖ ಮಾಡಿಕೊಳ್ಳಬೇಕಾದದ್ದು ಅಂಗಳದ ಕರ್ತವ್ಯ. ಮಲೆನಾಡಿನಲ್ಲಾದರೆ ಅಡಿಕೆಯ ಸೋಗೆಗಳು, ಕರಾವಳಿಯಲ್ಲಿ ತೆಂಗಿನ ಮಡಲುಗಳು, ಮತ್ತೆ ಕೊಟ್ಟಿಗೆಯಟ್ಟ ಅಂದರೆ ಕೊಟ್ಟಿಗೆಯ ಅಟ್ಟ ಅಂತ ಸೇರಿದರೆ ಕಂಬಗಳು ಮಾತ್ರ ಮಳೆ ಹೊಡೆತಕ್ಕೆ ಸಿದ್ಧವಾಗಿ ನಿಲ್ಲುತ್ತವೆ ಅಂತ. ಮಳೆ ಹೊಡೆತಕ್ಕೆ ಕಂಬಗಳು ಸಿದ್ಧವಾಗಿ ನಿಲ್ಲುತ್ತವೆ ಅಂತ. ಅಡಿಕೆ ಮರವನ್ನು ಸೀಳಿ ಮಾಡಿದ ಟೆಂಪ್ರರಿ ಕಾಲು ಹಾದಿ ದಣಪೆಯಿಂದ ಮನೆಯವರೆಗೆ, ಹೊರಲೋಕದಿಂದ ಒಳಲೋಕಕ್ಕೆ, ಮಳೆಯ ನೀರು ಹೆಂಚಿಂದ ಬಿದ್ದು ನೆಲ ಹಾಳಾಗಬಾರದೆಂದು ಕೆಳಗೆ ಮುಚ್ಚಿಕೊಂಡಿರುವ ಸೊಪ್ಪು ಸೋಗೆಗಳು, ಈ ರೀತಿ ಮಳೆಗಾಲದ ಅಂಗಳ ಇರುತ್ತದೆ. ಮಳೆಗಾಲದಲ್ಲಿ ಅಂಗಳ ಯಾವ ರೀತಿ ಕಾಣ್ತದೆ ಅಂತ ಲೇಖಕರು ಇಲ್ಲಿ ವರ್ಣಿಸಿದ್ದಾರೆ. ಇನ್ನು ಮಲೆನಾಡಿನಲ್ಲಿ ನಡೆಯುವ ಮದುವೆಗಳಿಗೂ ಅಂಗಳಕ್ಕೂ ಏನು ಸಂಬಂಧ ಅಂತ ಪ್ರಶ್ನೆ ಇದೆ ನೋಡಿ. ಅಂಗಳಕ್ಕೂ ಮತ್ತು ಮದುವೆಗಳಿಗೆ ಏನು ಸಂಬಂಧ ಅಂತ. ಮಲೆನಾಡಿನಲ್ಲಿ ಬಹಳ ಮದುವೆಗಳ ಮಂಟಪಗಳಿಗೆ ಅಂಗಳವೇ ಆಶ್ರಯದಾತ. ಮದುವೆಯ ಸಮಸ್ತ ತಯಾರಿಗಳಿಗೂ ಅಂಗಳವೇ ಗತಿ. ಪಕ್ಕದ ಮನೆಯ ಅಂಗಳದಲ್ಲಿ ಬಾಳೆ ಎಲೆಗಳನ್ನು ಕ್ಲೀನು ಮಾಡಿ ತರಕಾರಿ ಕೊಚ್ಚಿದರೆ ಮತ್ತೊಂದು ಮನೆಯ ಅಂಗಳದಲ್ಲಿ ಊಟದ ತಯಾರಿ, ಇನ್ಯಾರ್ದೋ ಹಿತ್ತಲಲ್ಲಿ ಅಡುಗೆ. ಗೃಹ ಪ್ರವೇಶವೆಂಬ ಗಂಡಿನ ಮನೆಯ ಸಂಭ್ರಮಕ್ಕೆ ಮತ್ತೆ ಅಂಗಳವೇ ಸಾಕ್ಷಿ. ಅಂದರೆ ಹಳ್ಳಿಗಳಲ್ಲಿ ಎಲ್ಲರೂ ಒಟ್ಟಾಗಿ ಬಾಳ್ತಾರೆ ಅಂತ. ಅಕ್ಕಪಕ್ಕದವರ ಮನೆಯ ಅಂಗಳಗಳನ್ನು ಕೂಡ ಇವರು ತಮ್ಮ ಮನೆಯಲ್ಲಿ ಮದುವೆ ಇದ್ದರೆ ಉಪಯೋಗ ಮಾಡ್ಕೋತಾ ಇದ್ರು ಅಂತ. ಅಕ್ಕಪಕ್ಕದವರ ಅಂಗಳ, ಹಿತ್ತಲ, ಇನ್ಯಾರದೋ ಹಿತ್ತಲ ಅಂತಾರೆ ನೋಡಿ, ಬೇರೆಯವರ ಹಿತ್ತಲ ಕೂಡ ಉಪಯೋಗ ಮಾಡ್ಕೋತಾ ಇದ್ರು. ಅಷ್ಟೊಂದು ಒಗ್ಗಟ್ಟು ಇರ್ತಿತ್ತಂತ ಹಳ್ಳಿಯಲ್ಲಿ. ಹೆಣ್ಣಿನ ಹೊಸ ಬದುಕು ಆರಂಭವಾಗುವುದೇ ಅಲ್ಲಿ. ಹೊಸ ಊರು, ಹೊಸ ಜಾಗ, ಹೊಸ ಮಂದಿಯ ಮಧ್ಯೆ ಪ್ರಾಯಶಃ ಆ ಅಂಗಳ ಮಾತ್ರವೇ ಹಳೆಯದು ಎನ್ನಿಸುವುದೋ ಏನೋ. ಮಾರನೇ ದಿನ ಚಳಿ ಬೆಳಗಲ್ಲಿ ಅಂಗಳದಲ್ಲಿ ರಂಗೋಲಿಯ ಚಿತ್ರಗಳನ್ನು ಬಿಡಿಸುತ್ತಾ ನವವಧು ತಾನೇ ಚಿತ್ರವಾಗುವ ಸೋಜಿಗವೂ ನಡೆಯುತ್ತದೆ. ನೋಡಿ, ಮದುವೆಯಾಗಿ ಹೊಸತರಲ್ಲಿ ಹೋದಂಥ ನವವಧು ಅಂಗಳದಲ್ಲಿ ರಂಗೋಲಿಯನ್ನು ಹಾಕ್ತಾ ಇದ್ದಾಳೆ ಅಂತ. ಅಡಿಕೆ ಸುಲಿಯುವ ಸಮಯದಲ್ಲಿ ಅಂಗಳ ಹೇಗಿರ್ತದೆ? ಇನ್ನು ಅಡಿಕೆ ಸುಲಿಯುವಂಥ ಸಮಯ ಬಂತಂದ್ರೆ ಅವಾಗ ಹೇಗಿರ್ತದೆ ಅಂಗಳ? ಅಡಿಕೆ ಕೊಯ್ಲಿನ ಸಮಯದಲ್ಲಿ ಮಲೆನಾಡಿನಲ್ಲಿ ಹಸಿರು ಹಳದಿ ಅಡಿಕೆಗಳ ರಾಶಿ ರಾಶಿ ಗೊಂಚಲುಗಳು ಅಂಗಳವನ್ನು ತುಂಬಿಕೊಳ್ಳುವ ಪರಿಯೇ ಚಂದ. ಊರ ಮಂದಿಯೆಲ್ಲ ಒಂದಾಗಿ ಹಗಲೆನ್ನದೇ ರಾತ್ರಿ ಎನ್ನದೇ ಆ ಅಡಿಕೆಗಳನ್ನು ಸುಲಿಯುವ ಸಂಭ್ರಮಕ್ಕೆ ಸಾಟಿಯೇ ಇಲ್ಲ. ಅಂದರೆ ಅಷ್ಟೊಂದು ಸಂಭ್ರಮ ಅಂತ ಅಡಿಕೆ ಸುಲಿಲಿಕ್ಕೆ. ಅಂಗಳದ ಆಚೆಗೆ ಅದೇನೇ ಆಗಿದ್ದರೂ ಒಳಗೆ ಬಂದು ಕೂತ ಮೇಲೆ ಎಲ್ಲರೂ ಒಂದೇ ಅಲ್ಲಿ. ವಿದೇಶಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ, ವಾರಾಂತ್ಯದಲ್ಲಿ ಊರಿಗೆ ಬಂದ ಮನೆಮಗನೂ ಆಳುಮಗನೂ ಒಟ್ಟಿಗೆ ಅಡಿಕೆ ಸುಲಿಯುತ್ತಿರುತ್ತಾರೆ. ಅಂದರೆ ಅಲ್ಲಿ ಜನ ಹೇಗೆ ಅಂದರೆ, ಆತ ವಿದೇಶಿ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದರೂ ವಾರಾಂತ್ಯದಲ್ಲಿ ಅಂದರೆ ವಾರದ ಕೊನೆಗೆ ರಜೆಯಲ್ಲಿ ಮನೆಗೆ ಬಂದರೆ ಆಳು ಮಗನ ಜೊತೆ ಕೂತ್ಕೊಂಡು ಅಡಿಕೆ ಸುಲಿತಾರೆ ಅಂತ. ಜಗದ ಸುದ್ದಿಗಳನ್ನೆಲ್ಲ ಹೇಳುತ್ತಾ ಏನೇನೋ ಹರಟೆ ಹೊಡೆಯುತ್ತಿದ್ದರೂ ಕೈಗಳು ಮಾತ್ರ ಯಾಂತ್ರಿಕವಾಗಿ ರಾಶಿಯಿಂದ ಅಡಿಕೆ ಹೆಕ್ಕಿ ಸುಲಿದು ಡಬ್ಬ ತುಂಬಿಸುವ ಆ ಚಾಕಚಕ್ಯತೆಯನ್ನು ನೋಡಲು ಎರಡು ಕಣ್ಣುಗಳು ಸಾಲವು ಅಂತ. ಅಂದರೆ ಅಲ್ಲಿಯ ಜನರಿಗೆ ಸಣ್ಣ ಒಂದು ಬಾಲ್ಯದಿಂದಲೂ ಇದೇ ಕೆಲಸವನ್ನು ಮಾಡಿ ಮಾಡಿ ಅಷ್ಟೊಂದು ಅವರು ಅದರಲ್ಲಿ ನುರಿತಿರ್ತಾರೆ ಅಂತ. ಏನೇ ಹರಟೆ ಹೊಡಿತಾ ಇದ್ದರೂ ಆ ಒಂದು ಅಡಿಕೆಯನ್ನು ಹೆಕ್ಕಿ ಸುಲಿದು ಡಬ್ಬ ತುಂಬಿಸುವಂತಹ ಚಾಕಚಕ್ಯತೆ ಅವರಲ್ಲಿ ಇದೆ ಅಂತ.
ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಏಳೆಂಟು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಅಂಗಳವೆಂಬುದು ಲೇಖಕರ ಬಾಲ್ಯದ ನೆನಪುಗಳೊಂದಿಗೆ ಹೇಗೆ ಬೆಸೆದುಕೊಂಡಿದೆ? ನೋಡಿ, ಅಂಗಳ ಅನ್ನುವ ಪುಟ್ಟ ಜಾಗ ವೈವಿಧ್ಯಮಯ ವಿಷಯಗಳ ಆಶ್ರಯದಾಣ. ಮನೆಗೂ ಹೊರ ಪ್ರಪಂಚಕ್ಕೂ ಇರುವ ಸುಂದರ ಕೊಂಡಿ ಅಂಗಳ. ನೋಡಿ, ಅಂಗಳ ಅನ್ನೋದು ಮನೆಗೂ ಮತ್ತು ಹೊರ ಪ್ರಪಂಚಕ್ಕೂ ಇರುವಂತಹ ಒಂದು ಕೊಂಡಿ ಇದ್ದಂಗೆ ಅಂತ ಅಂಗಳ. ಮನೆ ಎಂಬ ಆಶ್ರಯದಿಂದ ಜಗತ್ತೆಂಬ ಜಾಲಕ್ಕೆ ಕಾಲಿಡಬೇಕೆಂದರೆ ಮೊದಲು ಮೀರಬೇಕಾದದ್ದು ಅಂಗಳವನ್ನೇ. ಒಳಗೆ ಕಾಲಿಡುವವನಿಗೆ ಎಲ್ಲ ಕೊಳೆಯನ್ನು ಕೊಡವಿ ಸಾಗಲು, ಹೊರಗೆ ನಡೆಯುವವನಿಗೆ ಎಲ್ಲ ಸರಿಯಾಗಿದೆಯೇ ಎಂದು ನೋಡಿಕೊಳ್ಳಲು ಅಂಗಳವೇ ಜಾಗ. ಅಂದರೆ ಅಂಗಳದಲ್ಲಿ ಎಲ್ಲ ಸರಿಯಾಗಿದ್ದರೆ ಎಲ್ಲ ಸರಿಯಾಗಿದೆ ಅಂತ. ಮೊದಲು ಕತ್ತಲಾಗುವುದು ಮನೆಯೊಳಕ್ಕಾದರೆ ಮೊದಲು ಬೆಳಕಾಗುವುದು ಅಂಗಳಕ್ಕೆ. ಅಂದರೆ ಸೂರ್ಯ ಬಂದ ತಕ್ಷಣ ಅಂಗಳಕ್ಕೆ ಬೆಳಕಾಗ್ತದೆ. ಯಾಕಂದ್ರೆ ಮನೆಯಂತೆ ಬಾಗಿಲ ಹಾಕಿರ್ತದೆ, ಅಲ್ಲಿ ಒಳಗೆ ಕತ್ತಲೆ ಇರ್ತದೆ. ಬಾಗಿಲ ತೆಗೆದಾಗ ಮಾತ್ರ ಬೆಳಕು ಬರ್ತದೆ ಮನೆಯಲ್ಲಿ. ಹುಟ್ಟಿನ ಸಂಭ್ರಮಕ್ಕೆ ಒಳಮನೆ ಸಾಕ್ಷಿ ಆದರೆ ಸಾವಿನ ಸೂತಕಕ್ಕೆ ಅಂಗಳವೇ ಆಶ್ರಯ. ಒಳಗೆ ಯಾರು ಹೇಗೋ ಆದರೆ ಬಯಲಂತ ಅಂಗಳಕ್ಕೆ ಎಲ್ಲರೂ ಸಮಾನರೇ. ಆಳು ಅರಸನು ಜೊತೆಗೆ ನಿಂತು ಮಾತನಾಡಲು ಅಂಗಳದಲ್ಲಿ ಮಾತ್ರ ಸಾಧ್ಯ. ಮನೆಯೇ ಮೊದಲ ಪಾಠಶಾಲೆಯಾದರೆ ಅಂಗಳವೇ ಮೊದಲ ಮೈದಾನ. ಬೇಸಗೆಯ ನನ್ನ ಅಜ್ಜನ ಮನೆಯ ಸಕಲ ಆಟಗಳಿಗೂ ಅಂಗಳವೇ ಹೆಡ್ ಆಫೀಸ್ ಆಗಿತ್ತು ಅಂತ ಇಷ್ಟು ನೀವು ಬರೆದರೆ ಸಾಕು. ಇನ್ನು ಮಳೆಗಾಲದ ಅಂಗಳದ ಚಿತ್ರಣ ಹೇಗಿರುತ್ತದೆ ಅಂತ ಕೇಳಿದ್ದಾರೆ. ಮಳೆಗಾಲದ ಮೋಡಗಳು ದಟ್ಟೈಸಿಕೊಳ್ಳುವ ಮೊದಲು ಎಲ್ಲವನ್ನೂ ಕಳಚಿಕೊಂಡು ಆಗಸಕ್ಕೆ ನೇರ ಮುಖ ಮಾಡಿಕೊಳ್ಳಬೇಕಾದದ್ದು ಅಂಗಳದ ಕರ್ತವ್ಯ. ಮಲೆನಾಡಿನಲ್ಲಾದರೆ ಅಡಕೆಯ ಸೋಗೆಗಳು, ಕರಾವಳಿಯಲ್ಲಿ ತೆಂಗಿನ ಮಡಲುಗಳು ಮತ್ತೆ ಕೊಟ್ಟಿಗೆಯಟ್ಟ ಸೇರಿದರೆ ಕಂಬಗಳು ಮಾತ್ರ ಮಳೆ ಹೊಡೆತಕ್ಕೆ ಸಿದ್ಧವಾಗಿ ನಿಲ್ಲುತ್ತವೆ. ಅಂತಂದರೆ ಇನ್ನು ಮಳೆ ಬರ್ತದೆ ಅಂದರೆ ಅಡಿಕೆ ಸೋಗೆ ಮತ್ತು ತೆಂಗಿನ ಮಡಲು ಇವನ್ನೆಲ್ಲ ಕೊಟ್ಟಿಗೆಯಲ್ಲಿರುವಂಥ ಅಟ್ಟದ ಮೇಲೆ ಇಡ್ತಾರೆ. ಆದರೆ ಕಂಬಗಳು ಮಾತ್ರ ಮಳೆ ಹೊಡೆತಕ್ಕೆ ಸಿದ್ಧವಾಗಿ ನಿಲ್ಲುತ್ತವೆ ಅಂತ ಲೇಖಕರು ಹೇಳ್ತಾರೆ. ಅಡಿಕೆ ಮರವನ್ನು ಸೀಳಿ ಮಾಡಿದ ಟೆಂಪ್ರರಿ ಕಾಲು ಹಾದಿ ದಣಪೆಯಿಂದ ಮನೆಯವರೆಗೆ, ಹೊರಲೋಕದಿಂದ ಒಳನಾಕಕ್ಕೆ ಅಂತ. ಮಳೆ ನೀರು ಹೆಂಚಿಂದ ಬಿದ್ದು ನೆಲ ಹಾಳಾಗಬಾರದೆಂದು ಕೆಳಗೆ ಮುಚ್ಚಿಕೊಂಡಿರುವ ಸೊಪ್ಪು ಸೋಗೆಗಳು, ಅಂದರೆ ನೆಲ ಹಾಳಾಗಬಾರ್ದಂತ ಸೊಪ್ಪು ಸೋಗೆ ಹಾಕಿ ಮುಚ್ಚಿರ್ತಾರೆ. ಮಳೆ ಬರುವಾಗ ಹಿತ್ತಲಿನ ಬಚ್ಚಲಿನ ಮನೆಯ ಸುತ್ತ ಕೂತು ಮಳೆ ಸದ್ದು ಕೇಳುತ್ತಾ ಹಲಸಿನ ಬೀಜವನ್ನು ಗೇರು ಬೀಜವನ್ನು ಸುಟ್ಟುಕೊಂಡು ತಿನ್ನುತ್ತಾ ಕುಳಿತಿದ್ದರೆ ಅಂಗಳ ಅನಾಥ ಅಂತ. ಅಂದರೆ ಅಂಗಳದಲ್ಲಿ ಮಳೆಗಾಲದಲ್ಲಿ ಅಂಗಳದಲ್ಲಿ ಯಾರು ಕೂತ್ಕೊಳ್ಳೋಕೆ ಆಗೋದಿಲ್ಲ, ಎಲ್ಲರೂ ಮನೆಯಲ್ಲಿ ಕೂತಿರ್ತಾರೆ. ಮಳೆಗಾಲದಲ್ಲಿ ಅಂಗಳದಲ್ಲಿ ಅಚ್ಚರಿಗಳು ಮೂಡುತ್ತವೆ. ಕಳೆದ ಮಳೆಗಾಲದಲ್ಲಿ ಹೂವಾಗಿ ಮರೆತು ಹೋಗಿದ್ದ ನಾಗದಾಳಿ ಗಿಡ ದುತ್ತೆಂದು ಅಲ್ಲೇ ಮೂಲೆಯಲ್ಲಿ ಮತ್ತೆ ಪ್ರತ್ಯಕ್ಷವಾಗಿ ಮಳೆಗೆ ಮುಖವೊಡ್ಡುತ್ತದೆ. ಇನ್ಯಾವುದೋ ಡೇರೆ ಹೂವಿನ ಗಿಡ ಗಡ್ಡೆಯಿಂದ ಮೂತಿ ಹೊರ ತೂರಿಸಿ ತಾನೂ ಇದ್ದೇನೆ ಎನ್ನುತ್ತದೆ. ಬಣ್ಣ ಬಣ್ಣದ ಗೌರಿ ಹೂಗಳ ಗಿಡ, ಯಾವುದೋ ಹಕ್ಕಿಯ ಉಪಕಾರದಿಂದ ಹುಟ್ಟಿದ ಟೊಮೆಟೊ ಗಿಡ, ಭತ್ತದ ಸಸಿ ಎಲ್ಲ ಸಹಬಾಳ್ವೆ ಆರಂಭಿಸುತ್ತವೆ. ಅಂಗಳದಂಚಿನ ದಾಸವಾಳ ಗಾಳಿಗೆ ಇತ್ತಲೇ ಬಗ್ಗಿ ನಾನೂ ಇದ್ದೇನೆ ಅನ್ನುತ್ತದೆ ಅಂತ ಈ ಮಳೆಗಾಲದ ವರ್ಣನೆಯನ್ನು ಲೇಖಕರು ಮಾಡಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಅಂಗಳವು ಈಗಿನ ದಿನಗಳಲ್ಲಿ ಹೇಗೆ ಬದಲಾಗಿದೆ? ಬದಲಾವಣೆ ಎಂಬುದು ಜಗದ ನಿಯಮ, ಅಂಗಳಕ್ಕೂ ಅನ್ವಯಿಸುತ್ತದೆ ಅಂತ ಈ ಮಾತು. ಸಗಣಿಯ ಅಂಗಳವನ್ನು ಇಂಟರ್ಲಾಕುಗಳು ನಿಧಾನವಾಗಿ ಬಂಧಿಸುತ್ತಿವೆ. ಮಣ್ಣಪಾಗಾರವನ್ನು ಇಟ್ಟಿಗೆ ಸಿಮೆಂಟುಗಳು ತಿಂದು ಹಾಕಿವೆ. ಸ್ವಚ್ಛಂದ ಬೇರು ಬಿಟ್ಟಿದ್ದ ಹೂಗಿಡಗಳಿಗೆ ಶಿಸ್ತು ಕಲಿಸಲು ಇದೀಗ ಕುಂಡಗಳು ಬಂದಿವೆ. ಅಂಗಳದ ಹುಲಿದನದ ಆಟವು ಮೊಬೈಲ್ ಫೋನಿಗೆ ವರ್ಗಾವಣೆಯಾಗಿದೆ. ಅಂದರೆ ಈಗಿನ ಕಾಲದಲ್ಲಿ ಏನೇನು ಬದಲಾವಣೆ ಆಗಿದೆ ಅಂತ. ಮೊದಲು ನೆಲದಲ್ಲಿ ಇರುವಂಥ ಹೂವು ಇವತ್ತು ನಾವು ಕುಂಡದಲ್ಲಿ ಹಾಕಿಬಿಟ್ಟಿದ್ದೀವಿ ಅಂತ. ಅಂದರೆ ಇಷ್ಟೇ ಬೆಳಿಬೇಕು ನೀನು ಅಂತ. ಇನ್ನು ಹುಲಿದನದ ಆಟ ಹೋಗಿ ಮೊಬೈಲ್ ಹಿಡ್ಕೊಂಡಿದ್ದಾರೆ ಅಂತ ಮಕ್ಕಳೆಲ್ಲ. ದೀಪಾವಳಿಯಂದು ತಿರುಗುವ ನೆಲಚಕ್ರಕ್ಕೆ ಸಿಮೆಂಟಿನ ಅಂಗಳದಲ್ಲಿ ಹೊಸ ವೇಗ ದಕ್ಕಿದೆ. ನೋಡಿ, ನೆಲದಲ್ಲಿ ಆದರೆ ಸಿಮೆಂಟ್ ಆ ಒಂದು ಚಕ್ರ ನೋಡಿರ್ಬೇಕು ನೋಡಿ, ನೆಲ ನುಣುಪಾಗಿ ಒಂದು ಸಮ ಆಗಿ ಇದ್ದರೆ ಅದು ಚೆನ್ನಾಗಿ ಜೋರಾಗಿ ತಿರುಗ್ತದೆ ಚಕ್ರ, ಇಲ್ಲಾದರೆ ಅದು ಸರಿಯಾಗಿ ತಿರುಗೋದಿಲ್ಲ. ಈ ಸಿಮೆಂಟಿನ ಅಂಗಳದಿಂದ ಅದಕ್ಕೆ ಹೊಸ ವೇಗ ದಕ್ಕಿದೆ ಅಂತ ಲೇಖಕರು ಹೇಳ್ತಾರೆ. ಮಳೆ ಬಂದಾಗ ಅಮ್ಮನೀಗ ತಗಡು ಚಪ್ಪರದ ಕೆಳಗೆ ತೋಯದೆ ನಡೆಯುತ್ತಾಳೆ. ಅಂದರೆ ಈಗೆಲ್ಲ ತಗಡು ಬಂದ್ಬಿಟ್ಟಿದ್ದಾವೆ. ಮಳೆ ಬರ್ತದೆ ಅಂತಂದರೆ ಅಲ್ಲಲ್ಲಿ ಎಲ್ಲೆಲ್ಲಿ ಮಳೆ ಬಡೀತದೋ ಅಲ್ಲಿ ತಗಡು ಹಾಕಿರ್ತಾರೆ ಅಂತ. ಮನೆ ಇದ್ದರೂ ಮನೆ ಮುಂದೆ ಅದು ತಗಡು ಹಾಕಿ ಒಂದು ಚಾಟ್ ಮಾಡಿರ್ತಾರೆ. ಅಂಗಳದ ಕಳೆ ತೆಗೆದು ತೆಗೆದು ನಡುಬಾಗಿದ್ದ ಅಜ್ಜನೀಗ ಕೋಲು ಹಿಡಿದು ನೆಟ್ಟಗಾಗಿದ್ದಾನೆ. ಏದುಸಿರು ಬಿಡುತ್ತಾ ಅಂಗಳ ಚಂದ ಕಾಣಬೇಕೆಂದು ಗುದ್ದಲಿ ಹಿಡಿದು ನೆಲ ಕೆತ್ತುತ್ತಿದ್ದ ಅಪ್ಪ ಆರಾಮ ಕುರ್ಚಿಯಲ್ಲಿ ಕೂತಿದ್ದಾನೆ. ಅಂಗಳವನ್ನು ಬಂಧಿಸಿದ ಕಂಪೌಂಡು ಗೋಡೆಯ ಮೇಲೆ ಅಳಿಲು ಕೂತು ಬಿಸಿಲು ಕಾಯಿಸಿಕೊಳ್ಳುತ್ತಿದೆ. ಧೂಳು ಕೆಸರುಗಳು ಅದರಾಚೆಗೆ ಉಳಿದಿವೆ. ಹಬ್ಬಕ್ಕೆಂದು ಮನೆಯ ಸುತ್ತ ಹಚ್ಚಿದ ದೀಪ ಸಾಲುಗಳನ್ನು ಅಂಗಳವೂ ಮಸುಕಾಗಿ ಪ್ರತಿಫಲಿಸುತ್ತಾ ತಾನೂ ಪ್ರಜ್ವಲಿಸುತ್ತಿದೆ. ಅಂದರೆ ಹೀಗೆಲ್ಲ ಈಗಿನ ಕಾಲದಲ್ಲಿ ಬದಲಾವಣೆ ಆಗಿದೆ ಅಂತ ಅಂಗಳ ಕೂಡ. ಇನ್ನು ಬಿಟ್ಟ ಸ್ಥಳ ತುಂಬಿರಿ ನೋಡೋಣ ಈಗ. ಮನೆ ಮೊದಲ ಪಾಠಶಾಲೆ, ಅಂಗಳವೇ ಮೊದಲ ಮೈದಾನ. ಕರಾವಳಿಯಲ್ಲಿ ಮಳೆಗಾಲದಲ್ಲಿ ಅಂಗಳಕ್ಕೆ ಬರುವ ಜನಪದ ನೃತ್ಯ ಕಳಂಜ. ಕೆಸುವಿನ ನೆಲೆಯಲ್ಲಿ ಪತ್ರೊಡೆ ಎಂಬ ತಿನಿಸನ್ನು ಮಾಡುತ್ತಾರೆ. ಕಣ್ಣಾಮುಚ್ಚಾಲೆಯಿಂದ ತೊಡಗಿ ಕಂಬಾಟದವರೆಗೆ ಅಂಗಳವೇ ಮಕ್ಕಳ ಆಡುಂಬೋಲ, ಅಂದರೆ ಆಟದ ಮೈದಾನ ಅಂತ. ಈ ಕೆಳಗಂಡ ವಾಕ್ಯಗಳ ಸ್ವಾರಸ್ಯಗಳನ್ನು ನಾಲ್ಕೈದು ವಾಕ್ಯಗಳಲ್ಲಿ ವಿಸ್ತರಿಸಿ ಬರೆಯಿರಿ ಎಂದಿದ್ದಾರೆ. ಬಯಲಂತ ಅಂಗಳಕ್ಕೆ ಎಲ್ಲರೂ ಸಮಾನರೇ. ಮೊದಲಿಗೆ ನೀವು ಲೇಖಕರ ಹೆಸರು, ಕೃತಿಯ ಹೆಸರನ್ನು ಹೇಳಬೇಕು.
ಈ ವಾಕ್ಯವನ್ನು ಶ್ರೀನಿಧಿ DS ರವರು ಬರೆದಿರುವಂತಹ ತೂಗು ಮಂಚದಲ್ಲಿ ಕೂತು ಪ್ರಬಂಧ ಸಂಕಲನದಿಂದ ಆಯ್ದ ಎಮ್ಮ ಮನೆಯಂಗಳದಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇದಕ್ಕೆ ನೀವು ಇಲ್ಲಿ ಆಯ್ಕೆ ಅಂತ ಬರೆದು ಬರಿಬೋದು. ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಸಂದರ್ಭದಲ್ಲಿ ನೋಡಿ, ಅಂಗಳ ಎನ್ನುವ ಪುಟ್ಟ ಜಾಗ ವೈವಿಧ್ಯಮಯ ವಿಷಯಗಳ ಆಶ್ರಯದಾಣ, ಮನೆಗೂ ಹೊರ ಪ್ರಪಂಚಕ್ಕೂ ಇರುವ ಸುಂದರ ಕೊಂಡಿ ಅಂಗಳ. ಸ್ವಾರಸ್ಯ ನೋಡಿ, ಮನೆಯೆಂಬ ಆಶ್ರಯದಿಂದ ಜಗತ್ತೆಂಬ ಜಾಲಕ್ಕೆ ಕಾಲಿಡಬೇಕೆಂದರೆ ಮೊದಲು ಮೀರಬೇಕಾದದ್ದು ಅಂಗಳವನ್ನೇ. ಆದರೆ ಬಯಲಂತ ಅಂಗಳಕ್ಕೆ ಎಲ್ಲರೂ ಸಮಾನರೇ. ಆಳು ಅರಸನು ಜೊತೆಗೆ ನಿಂತು ಮಾತನಾಡಲು ಅಂಗಳದಲ್ಲಿ ಮಾತ್ರ ಸಾಧ್ಯ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಬೈದರೆ ನಮಗೆ ಪರಮಾನಂದ. ನೋಡಿ, ಈ ವಾಕ್ಯವನ್ನು ಶ್ರೀನಿಧಿ DS ರವರು ಬರೆದಿರುವಂತಹ ತೂಗು ಮಂಚದಲ್ಲಿ ಕೂತು ಪ್ರಬಂಧ ಸಂಕಲನದ ಆಯ್ದ ಎಮ್ಮ ಮನೆಯಂಗಳದ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಬೇಸಿಗೆಯ ನನ್ನ ಅಜ್ಜನ ಮನೆಯು ಸಕಲ ಆಟಗಳಿಗೂ ಅಂಗಳವೇ ಹೆಡ್ ಆಫೀಸ್ ಆಗಿತ್ತು. ಒಂದಾಟ ಮುಗಿದ ಮೇಲೆ ಇನ್ನೊಂದು ಕೂತು ಆಡುವ ಆಟ ಮುಗಿದರೆ ನಿಂತಾಟ ಮತ್ತೆ ಕುಣಿದಾಟ. ಚಪ್ಪರದೇಣಿಯೇ ಸಿಂಹಾಸನ, ಸಣಗಿ ಸಾರಿಸಿದ ನೆಲವೇ ವೇದಿಕೆ, ಅಡಿಕೆ ದಬ್ಬೆಯೇ ಶಿವಧನಸ್ಸು, ವಜ್ರಾಯುಧ ಶಿವಾಜಿಯ ಕತ್ತಿ. ನಮ್ಮ ಕುಣಿತಕ್ಕೆ ಕಂಗಾಲಾಗುವ ಅಜ್ಜಿ ಕಷ್ಟಪಟ್ಟು ಸಗಣಿ ಸಾರಿಸಿದ ನೆಲವೆಲ್ಲ ಕಿತ್ತು ಹೋಯಿತು ಎಂದು ಬೈದರೆ ನಮಗೆ ಪರಮಾನಂದ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ನೋಡಿ, ಈ ಕೊನೆಯ ಲೈನು ಇಂಪಾರ್ಟೆಂಟು. ನಮ್ಮ ಕುಣಿತಕ್ಕೆ ಕಂಗಾಲಾಗುವ ಅಜ್ಜಿ ಕಷ್ಟಪಟ್ಟು ಸಗಣಿ ಸಾರಿಸಿದ ನೆಲವೆಲ್ಲ ಕಿತ್ತು ಹೋಯಿತು ಎಂದು ಬೈದರೆ ನಮಗೆ ಪರಮಾನಂದ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಇನ್ನು ಮಳೆಗಾಲದಲ್ಲಿ ಅಂಗಳ ಅನಾಥ. ಈ ವಾಕ್ಯವನ್ನು ಶ್ರೀನಿಧಿ DS ರವರು ಬರೆದಿರುವಂಥ ತೂಗು ಮಂಚದಲ್ಲಿ ಕೂತು ಪ್ರಬಂಧ ಸಂಕಲನದಿಂದ ಆಯ್ದ ಎಮ್ಮ ಮನೆಯಂಗಳದ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಮಳೆಗಾಲದ ಮೋಡಗಳು ದಟ್ಟೈಸಿಕೊಳ್ಳುವ ಮೊದಲು ಎಲ್ಲವನ್ನೂ ಕಳಚಿಕೊಂಡು ಆಗಸಕ್ಕೆ ನೇರ ಮುಖ ಮಾಡಿಕೊಳ್ಳಬೇಕಾದದ್ದು ಅಂಗಳದ ಕರ್ತವ್ಯ. ಮಲೆನಾಡಿನಲ್ಲಾದರೆ ಅಡಿಕೆ ಸೋಗೆಗಳು, ಕರಾವಳಿಯಲ್ಲಿ ತೆಂಗಿನ ಮಡ್ಲುಗಳು, ಮತ್ತೆ ಕೊಟ್ಟಿಗೆ ಅಟ್ಟ ಸೇರಿದರೆ ಕಂಬಗಳು ಮಾತ್ರ ಮಳೆ ಹೊಡೆತಕ್ಕೆ ಸಿದ್ಧವಾಗಿ ನಿಲ್ಲುತ್ತವೆ. ಮಳೆ ನೀರು ಹೆಂಚಿಂದ ಬಿದ್ದು ನೆಲ ಹಾಳಾಗಬಾರದೆಂದು ಕೆಳಗೆ ಮುಚ್ಚಿಕೊಂಡಿರುವ ಸೊಪ್ಪು ಸೋಗೆಗಳು ಮಳೆ ಬರುವಾಗ ಹಿತ್ತಲಿನ ಬಚ್ಚಲ ಮನೆಯ ಸುತ್ತ ಕೂತು ಮಳೆ ಸದ್ದು ಕೇಳುತ್ತಾ ಹಲಸಿನ ಬೀಜವನ್ನು ಗೇರು ಬೀಜವನ್ನು ಸುಟ್ಟುಕೊಂಡು ತಿನ್ನುತ್ತಾ ಕುಳಿತಿದ್ದರೆ ಅಂಗಳ ಅನಾಥ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಬಂದಿದೆ. ಅಂದರೆ ಮಳೆ ಬರುವಾಗ ಯಾರೂ ಅಂಗಳದಲ್ಲಿ ಕೂತ್ಕೊಳ್ಳೋದಿಲ್ಲ, ಎಲ್ಲರೂ ಒಳಗಡೆ ಕೂತಿರ್ತಾರೆ. ಆದ ಕಾರಣ ಆವಾಗ ಅಂಗಳ ಅನಾಥವಾಗ್ತದೆ ಅಂತ ಲೇಖಕರು ಹೇಳ್ತಾರೆ. ಇಲ್ಲಾಂದರೆ ಎಲ್ಲರೂ ಆಟ ಪಾಠ ಮಾಡ್ತಾ ಅಂಗಳದಲ್ಲೇ ಇರ್ತಾರೆ ಅಂತ. ಇನ್ನು ಕಟ್ಟೆಯ ಮೇಲಿನ ದೀಪವು ಅಂಗಳದ ನಕ್ಷತ್ರ. ಈ ವಾಕ್ಯವನ್ನು ಶ್ರೀನಿಧಿ DS ರವರು ಬರೆದಿರುವಂಥ ತೂಗು ಮಂಚದಲ್ಲಿ ಕೂತು ಪ್ರಬಂಧ ಸಂಕಲನದಿಂದ ಆಯ್ದ ಎಮ್ಮ ಮನೆಯಂಗಳದಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಕರಾವಳಿಯ ಮಳೆಗಾಲದಲ್ಲಿ ಮನೆ ಬಾಗಿಲಿಗೆ ಬರುವ ಆಟಿ ಕಳಂಜವೆಂಬ ಜನಪದ ನೃತ್ಯದ ಸೊಗಸು, ಮಳೆಯ ಸದ್ದನ್ನು ಮೀರಿಸುವ ನೇಜಿ ನೆಡುವ ಹೆಂಗಸರು ಚಹಾದ ಜೊತೆಗಿನ ಕಿಲಕಿಲನ್ನು ನಡೆಯುವುದು ಅಂಗಳದಲ್ಲೇ. ಪತ್ರೊಡೆಗಳಾಗಿ ನಮ್ಮ ಜಿಹ್ವಾ ಚಾಪಲ್ಯ ಅಂದರೆ ನಾಲಿಗೆ ಚಾಪಲ್ಯವನ್ನು ತೀರಿಸುವ ಕೆಸುವಿನೆಲೆಗಳ ಜನನವೂ ಇಲ್ಲಿಯೇ. ಬಣ್ಣ ಬಣ್ಣದ ಅಣಬೆಗಳು, ದಾರಿ ತಪ್ಪಿ ಬರುವ ದೊಡ್ಡ ಕಪ್ಪೆಗಳು ಅಂಗಳವನ್ನು ಅಲಂಕರಿಸುತ್ತವೆ. ಇನ್ನು ಮುತ್ತೈದೆ ಹಣೆಗೆ ತಲೆಕಟ್ಟಂತೆ ಅಂಗಳಕ್ಕೆ ತುಳಸಿ ಕಟ್ಟೆ. ರಾತ್ರಿ ಆ ಕಟ್ಟೆಯಲ್ಲಿ ಮಿನುಗುವ ಪುಟ್ಟ ದೀಪವು ಅಂಗಳದ ನಕ್ಷತ್ರ ಅಂತ ಹೇಳ್ತಾರೆ. ಈ ತುಳಸಿ ಕಟ್ಟೆಯಲ್ಲಿ ಮಿನುಗುತ್ತಿರುವಂಥ ಪುಟ್ಟ ದೀಪ ಅಂಗಳಕ್ಕೆ ನಕ್ಷತ್ರ ಇದ್ದ ಹಾಗೆ ಅಂತ. ಹೇಗೆ ಆಕಾಶದಲ್ಲಿ ನಕ್ಷತ್ರ ಇರ್ತವೆ, ಹಾಗೆ ಈ ದೀಪವು ಕೂಡ ಅಂಗಳದ ನಕ್ಷತ್ರ ಅಂತ ಲೇಖಕರು ಹೇಳ್ತಾರೆ. ಅಂಗಳ ಮಾತ್ರವೇ ಹಳೆಯದು ಅನ್ನಿಸುತ್ತದೇನೋ ಅಂತ ಅಂತಾರೆ. ಈ ವಾಕ್ಯವನ್ನು ಶ್ರೀನಿಧಿ DS ರವರು ಬರೆದಿರುವಂಥ ತೂಗು ಮಂಚದಲ್ಲಿ ಕೂತು ಪ್ರಬಂಧ ಸಂಕಲನದ ಆಯ್ದ ಎಮ್ಮ ಮನೆ ಅಂಗಳದ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಗೃಹ ಪ್ರವೇಶವೆಂಬ ಗಂಡಿನ ಮನೆಯ ಸಂಭ್ರಮಕ್ಕೆ ಮತ್ತೆ ಅಂಗಳವೇ ಸಾಕ್ಷಿ. ಹೆಣ್ಣಿನ ಹೊಸ ಬದುಕು ಆರಂಭವಾಗುವುದೇ ಅಲ್ಲಿ. ಹೊಸ ಊರು, ಹೊಸ ಜಾಗ, ಹೊಸ ಮಂದಿಯ ಮಧ್ಯೆ ಪ್ರಾಯಶಃ ಅಂಗಳ ಮಾತ್ರವೇ ಹಳೆಯದು ಎನ್ನಿಸುವುದೋ ಏನೋ ಅಂತ ಹೇಳ್ತಾರೆ. ಮಾರನೇ ದಿನದ ಚಳಿ ಬೆಳಗಲ್ಲಿ ಅಂಗಳದಲ್ಲಿ ರಂಗೋಲಿ ಚಿತ್ರಗಳನ್ನು ಬಿಡಿಸುತ್ತಾ ನಾವು ಅದು ತಾನೇ ಚಿತ್ರವಾಗುವ ಸೋಜಿಗವೂ ನಡೆಯುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಧೂಳು ಕೆಸರುಗಳು ಅಂಗಳದ ಆಚೆಗೆ ಉಳಿದಿವೆ. ಅಂದರೆ ಈಗಿನ ಕಾಲದಲ್ಲಿ ಅಂಗಳ ಹೇಗೆ ಬದಲಾಗಿದೆ ಅನ್ನೋ ಸಂದರ್ಭದಲ್ಲಿ ಹೇಳ್ತಾರೆ ಈ ಲೇಖಕರು. ಶ್ರೀನಿಧಿ DS ರವರು ಬರೆದಿರುವಂತಹ ತೂಗು ಮಂಚದಲ್ಲಿ ಕೂತು ಪ್ರಬಂಧ ಸಂಕಲನದ ಆಯ್ದ ಎಮ್ಮ ಮನೆ ಅಂಗಳದ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಬದಲಾವಣೆ ಜಗದ ನಿಯಮ. ನೋಡಿ, ಇದನ್ನು ಇಂಪಾರ್ಟೆಂಟ್ ಬರಿಬೇಕು ನೀವು. ದೀಪಾವಳಿ ಎಂದು ತಿರುಗುವ ನೆಲಚಕ್ರಕ್ಕೆ ಸಿಮೆಂಟಿನ ಅಂಗಳದಲ್ಲಿ ಹೊಸ ವೇಗ ದಿಕ್ಕಿದೆ. ಮಳೆ ಬಂದಾಗ ಅಮ್ಮನೀಗ ತಗಡು ಚಪ್ಪರದ ಕೆಳಗೆ ತೋಯದೆ ನಡೆಯುತ್ತಾಳೆ. ಅಂಗಳದ ಕಳೆ ತೆಗೆದು ತೆಗೆದು ನಡು ಬಾಗಿದ್ದ ಅಜ್ಜನೀಗ ಕೋಲು ಹಿಡಿದು ನೆಟ್ಟಗಾಗಿದ್ದಾನೆ. ಏದುಸಿರು ಬಿಡುತ್ತಾ ಅಂಗಳ ಚಂದ ಕಾಣಬೇಕೆಂದು ಗುದ್ದಲಿ ಹಿಡಿದು ನೆಲಕ್ಕೆತ್ತುತ್ತಿದ್ದ ಅಪ್ಪ ಆರಾಮ ಕುರ್ಚಿಯಲ್ಲಿ ಕೂತಿದ್ದಾನೆ. ಅಂಗಳವನ್ನು ಬಂಧಿಸಿದ ಕಂಪೌಂಡು ಗೋಡೆಯ ಮೇಲೆ ಅಳಿಲು ಕೂತು ಬಿಸಿಲು ಕಾಯಿಸಿಕೊಳ್ಳುತ್ತದೆ. ಧೂಳು ಕೆಸರುಗಳು ಅದರಾಚೆಗೆ ಉಳಿದಿವೆ. ಅಂದರೆ ಮೊದಲಿನ ಹಾಗೆ ಧೂಳು ಇದು ಇಲ್ಲ ಅಂತ ಈಗ ಅಂಗಳದಲ್ಲಿ ಈಗೆಲ್ಲ ಪರಿಸ್ಥಿತಿ ಬದಲಾಗಿದೆ ಅಂತ ಲೇಖಕರು ಹೇಳ್ತಾರೆ. ಭಾಷಾಭ್ಯಾಸ ನೋಡಿ, ಈ ಕೆಳಗಿನ ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಬರೆಯಿರಿ. ನೋಡಿ, ಹಿಂದೆ ಮುಂದೆ ಮಾಡಿಕೊಟ್ಟಿರ್ತಾರೆ, ಅದನ್ನು ಸರಿಯಾಗಿ ನಾವು ಬರೆಯಬೇಕು. ಮಲೆನಾಡಿನಲ್ಲಿ ಬಹಳ ಮದುವೆಗಳ ಮಂಟಪಗಳಿಗೆ ಅಂಗಳವೇ ಆಶ್ರಯದಾತ. ಅಂಗಳಕ್ಕೂ ಜಗದನ್ನು ಅನ್ವಯಿಸುತ್ತದೆ. ಇಲ್ಲಿ ನೋಡಿ, ಎರಡನೇ ಉತ್ತರ, ಬದಲಾವಣೆ ಎಂಬ ಜಗದ ನಿಯಮ ಅಂಗಳಕ್ಕೂ ಅನ್ವಯಿಸುತ್ತದೆ. ಮೂರನೇದು ನೋಡಿ, ಮಳೆಗಾಲದಲ್ಲಿ ತುಳಸಿಯ ದೀಪಕ್ಕೆ ಹೊಸ್ತಿಲೇ ಆಸರೆ. ನಾಲ್ಕನೇದು, ಉತ್ಥಾನ ದ್ವಾದಶಿಯ ತುಳಸಿ ಮದುವೆಗೆ ಅಂಗಳದ್ದೇ ಪಾರುಪತ್ಯ. ಇನ್ನು ಈ ಕೆಳಗಿನ ಪದಗಳಲ್ಲಿ ದೀರ್ಘ ಸ್ವರವಿರುವ ಅಕ್ಷರಗಳನ್ನು ಗುರುತಿಸಿರಿ ಅಂದಿದ್ದಾರೆ. ಇಲ್ಲಿ ನೋಡಿ, ನೋ ದೀರ್ಘ ಇದೆ, ಅಂಗಳವೇ ಅನ್ನೋದು ದೀರ್ಘ, ಜ ಅನ್ನೋದು ದೀರ್ಘ, ಎ ಪ, ಶ. ನೋಡಿ, ದೀರ್ಘಸ್ವರ ಹ್ರಸ್ವಸ್ವರ ನಿಮ್ಗೆ ಗೊತ್ತಿರಬೇಕು. ಒಂದು ಮಾತ್ರೆಗಿಂತ ಹೆಚ್ಚು ನಾವು ಸಮಯವನ್ನು ತೆಗೆದುಕೊಳ್ಳೋದಕ್ಕೆ ದೀರ್ಘಸ್ವರ ಅಂತಾರೆ. ಗ, ಮು. ನೋಡಿ, ದ, ವ, ಗ, ದೀಪ, ತು, ಸಿ, ಪು ಇವೆಲ್ಲ ದೀರ್ಘ ಸ್ವರ ಇರುವಂಥ ಅಕ್ಷರಗಳು. ಈ ಕೆಳಗಿನ ವಾಕ್ಯಗಳಲ್ಲಿ ಒತ್ತಕ್ಷರಗಳನ್ನು ಗುರುತಿಸಿ ಬರೆಯಿರಿ ಎಂದಿದ್ದಾರೆ. ನೋಡಿ, ದೀಪಕ್ಕೆ, ಹೊಸ್ತಿಲೆ. ನೋಡಿ, ಕೆ ಮತ್ತು ಹೊಸ್ತಿಲೆ ಅನ್ನುವಲ್ಲಿ ಒತ್ತಕ್ಷರಗಳ ಬಂದಿವೆ. ಮದುವೆಗೆ ಅಂಗಳದ್ದೇ ಪಾರುಪತ್ಯ. ಪುಟ್ಟ ದೀಪವು ಅಂಗಳದ ನಕ್ಷತ್ರ. ದುತ್ತೆಂದು ಅಲ್ಲೇ ಮತ್ತೆ ಪ್ರತ್ಯಕ್ಷವಾಯಿತು. ಪ್ರತಿಫಲಿಸುತ್ತಾ ಪ್ರಜ್ವಲಿಸುತ್ತಿದೆ. ನೋಡಿ, ಎಲ್ಲವನ್ನು ಮಾರ್ಕ್ ಮಾಡಿದೆ ಮತ್ತು ದಪ್ಪಕ್ಷರದಲ್ಲಿ ಬರೆದಿದೆ ಅದನ್ನು. ಮಾದರಿಯಂತೆ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಕಾಣಬೇಕೆಂದು, ಕಾಣಬೇಕು ಪ್ಲಸ್ ಎಂದು, ಕಾಣಬೇಕು ಪ್ಲಸ್ ಎಂದು. ಮನೆಯೊಳಕ್ಕಾದರೆ, ಮನೆಯೊಳಕ್ಕೆ ಪ್ಲಸ್ ಆದರೆ. ಕೈಗೆ ಕೈಗಂಟಿಕೊಳ್ಳುವಷ್ಟು ಅನ್ನೋದನ್ನು ಕೈಗೆ ಅಂಟಿಕೊಳ್ಳುವಷ್ಟು. ಪರಮಾನಂದ, ಪರಮ ಪ್ಲಸ್ ಆನಂದ. ಮಲೆನಾಡಿನಲ್ಲಾದರೆ, ಮಲೆನಾಡಿನಲ್ಲಿ ಆದರೆ. ಈ ಕೆಳಗಿನ ವಾಕ್ಯಗಳನ್ನು ವಿವರಿಸಿ ಬರೆಯಿರಿ ಅಂತಂದಿದ್ದಾರೆ. ಸಾವಿನ ಸೂತಕಕ್ಕೆ ಅಂಗಳವೇ ಆಶ್ರಯ. ಎಮ್ಮ ಮನೆಯಂಗಳದಿ ಎಂಬ ಪಾಠದಲ್ಲಿ ಲೇಖಕರು ಅಂಗಳದ ಮಹತ್ವವನ್ನು ತಿಳಿಸುತ್ತಾ ಮನೆಯ ಒಳಗಡೆ ಪ್ರಾಮುಖ್ಯತೆ ಇರುವಷ್ಟೇ ಮನೆಯ ಹೊರಗಡೆ ಇರುವ ಅಂಗಳವೂ ಶ್ರೇಷ್ಠವಾಗಿದೆ. ಮನೆಯ ಅಂಗಳದ ಶ್ರೇಷ್ಠತೆಯನ್ನು ತಿಳಿಸುತ್ತಾ ಹುಟ್ಟಿನ ಸಂಭ್ರಮಕ್ಕೆ ಒಳಮನೆಯಾದರೆ ಸಾವಿನ ಸೂತಕಕ್ಕೆ ಅಂಗಳವೇ ಆಶ್ಚರ್ಯ ಎಂದು ಲೇಖಕರು ಹೇಳಿದ್ದಾರೆ. ಅಡಕೆಯ ದಬ್ಬೆಯೇ ಶಿವಧನಸ್ಸು. ಎರಡನೇ ನೋಡಿ, ಅಂಗಳದಲ್ಲಿ ಆಡುವ ಆಟಗಳ ಮಹತ್ವವನ್ನು ತಿಳಿಸುತ್ತಾ ಹಲವಾರು ಬಗೆಯ ಕಾಸಿಲ್ಲದ ಆಟಗಳು ಅಂದು ವಿಶೇಷವಾಗಿತ್ತು, ಮನಸ್ಸಿಗೆ ಮುದ ನೀಡುತ್ತಿತ್ತು. ಜೊತೆಗೆ ಕೌಶಲ್ಯವೂ ಕೂಡ, ಇದು ಕೌಶಲ್ಯ ಇದು ಆಟಗಳಲ್ಲಿ ಗೋಚರವಾಗುತ್ತಿತ್ತು. ಅಡಕೆಯ ದಬ್ಬೆಯನ್ನೇ ಶಿವಧನುಸ್ಸು ಮಾಡಿಕೊಂಡು ಹಲವಾರು ಆಟಗಳನ್ನು ಆಡುತ್ತಿದ್ದ ಬಗ್ಗೆ ಇಲ್ಲಿ ತಿಳಿದು ಬರುತ್ತದೆ ಎಂದು ಲೇಖಕರು ಆಗಬೇಕಿದು ಲೇಖಕರು ಹೇಳಿದ್ದಾರೆ. ಅಂಗಳವೇ ಮೊದಲ ಮೈದಾನ. ಸಣ್ಣ ಪುಟ್ಟ ಮನೆಗಳನ್ನು ಹೊಂದಿರುವ ಇಂದಿನ ದಿನಗಳಲ್ಲಿ ಮಕ್ಕಳಿಗೆ ಅಂಗಳದ ಮಹತ್ವವನ್ನು ತಿಳಿಸುತ್ತಾ ಆಳು ಮತ್ತು ಅರಸನ ಜೊತೆಗೆ ನಿಂತು ಮಾತನಾಡಲು ಅಂಗಳದಲ್ಲಿ ಮಾತ್ರ ಸಾಧ್ಯ. ನೋಡಿ, ಈಗೆಲ್ಲ ಸಿಟಿಯಲ್ಲಿ ಅಪಾರ್ಟ್ಮೆಂಟ್ನಲ್ಲೆಲ್ಲ ಬದುಕ್ತಾರೆ, ಚಿಕ್ಕ ಚಿಕ್ಕ ಮನೆಗಳಿರ್ತವೆ, ಮನೆ ಮುಂದೆ ಒಮ್ಗಿಲೆ ರಸ್ತೆ ರೋಡ್ ಬಂದ್ಬಿಟ್ಟಿರ್ತದೆ. ಈಗ ಅಂಗಳವು ಸಿಟಿಯ ಮಕ್ಕಳಿಗೆ ನೋಡಲಿಕ್ಕೆ ಸಿಗದಂಥ ಪರಿಸ್ಥಿತಿ ಇದೆ. ಆದ ಕಾರಣ ಈ ಅಂಗಳ ಹೆಂಗೆ ಪ್ರಾಮುಖ್ಯವಾಗಿತ್ತು, ಒಂದು ಹಳ್ಳಿಗಳಲ್ಲಿ ಎಷ್ಟು ದೊಡ್ಡ ದೊಡ್ಡ ಅಂಗಳಗಳಿರ್ತವೆ, ಎಲ್ಲ ಕೆಲಸಗಳಲ್ಲಿ ನಡೀತಾ ಇದ್ವು ಅನ್ನೋದನ್ನು ಲೇಖಕರು ಇಲ್ಲಿ ವರ್ಣಿಸಿ ಹೇಳಿದ್ದಾರೆ. ಮನೆಯೇ ಮೊದಲ ಪಾಠಶಾಲೆ ಆದರೆ ಅಂಗಳವೇ ಮೊದಲ ಮೈದಾನ ಅಂತ ಹೇಳ್ತಾರೆ. ಅಂದರೆ ಅಷ್ಟೊಂದು ದೊಡ್ಡವಾದ ಅಂಗಳಗಳು ಇರ್ತಿದ್ವು. ಪಾಠದಷ್ಟೇ ಆಟವು ಮುಖ್ಯ ಎಂಬುದನ್ನು ಲೇಖಕರು ತಿಳಿಸಿದ್ದಾರೆ. ಮಲೆನಾಡಿನ ಮದುವೆಗಳಿಗೆ ಅಂಗಳವೇ ಆಶ್ರಯದಾತ. ಇಂದು ವಿವಾಹ ಮಂಟಪಗಳಿಗೆ ಅದ್ಧೂರಿಯಾಗಿ ಮತ್ತು ಅನಾವಶ್ಯಕವಾಗಿ ಖರ್ಚು ಮಾಡುತ್ತಾರೆ. ಆದರೆ ಮಲೆನಾಡಿನ ಬಹಳ ಮದುವೆ ಮಂಟಪಗಳಿಗೆ ಅಂಗಳವೇ ಆಶ್ರಯ. ಸಮಸ್ತ ವ್ಯವಸ್ಥೆಗೂ ಅಂಗಳವೇ ವಿಶೇಷವಾಗಿತ್ತು. ಯಾವುದೇ ಖರ್ಚು ವೆಚ್ಚವಿಲ್ಲದೆ ಎಲ್ಲರೂ ಒಗ್ಗೂಡಿ ಸರಳ ರೀತಿಯಲ್ಲಿ ವಿವಾಹ ಮಾಡುತ್ತಿದ್ದರು ಎಂಬುದಾಗಿ ಲೇಖಕರು ಹೇಳಿದ್ದಾರೆ.
ನೋಡಿ, ಇಲ್ಲಿಯವರೆಗೆ ನಾವು ಎಮ್ಮ ಮನೆಯಂಗಳದಿ ಅನ್ನುವಂಥ ಪಾಠದ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ ನೋಡಿದೆವು. ಇದೇ ರೀತಿ ನಿಮ್ಮ ತರಗತಿಯ ಎಲ್ಲ ಪಾಠ ಪದ್ಯಗಳನ್ನು ಕೂಡ ಈಗಾಗಲೇ ಮಾಡಿದ್ದು, ಅವನ್ನು ಕೂಡ ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.